ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಪತ್ರಗಳನ್ನ ನೀಡುವಂತೆ ಒತ್ತಾಯಿಸಿ ಆರ್ಯವೈಶ್ಯ ಸಮಾಜದ ನೂತನ ಅಧ್ಯಕ್ಷ ಹಾಗೂ ಸದಸ್ಯರಿಂದ ಪ್ರತಿಭಟನೆ. ಗಂಗಾವತಿ. ಕಳೆದ ಹದಿನೆಂಟು ವರ್ಷಗಳಿಂದ ಗಂಗಾವತಿ ಆರ್ಯವೈಶ್ಯ ಸಮಾಜದ ಸ್ವಯಂ ಘೋಷಿತ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ದರೋಜಿ ರಂಗಣ್ಣ ಅವರ ಸತ್ಯನಾರಾಯಣ ಪೇಟೆಯ ನಿವಾಸದ ಮುಂದೆ ನೂತನ ಅಧ್ಯಕ್ಷ ರೂಪಾರಾಣಿ ಲಕ್ಷ್ಮಣ್ ರಾಯ್ಟೂರ್, ಕಾರ್ಯಕಾರಿ ಮಂಡಳಿಯ ಸದಸ್ಯರು ಸೇರಿದಂತೆ ಸಮಾಜ ಬಾಂಧವರು ಶನಿವಾರ ಬೆಳಗ್ಗೆ ತಾಶಾ ಬಾರಿಸುವುದರ ಮೂಲಕ ಬೃಹತ್ ಪ್ರತಿಭಟನೆ ನಡೆಸಿ ನಮ್ಮ ಅಧಿಕಾರದ ಅವಧಿಯಲ್ಲಿನ ಲೆಕ್ಕಪತ್ರಗಳನ್ನು ಒಪ್ಪಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ರೂಪಾರಾಣಿ ಮಾತನಾಡಿ, ಕಳೆದ ಹದಿನೆಂಟು ವರ್ಷದಿಂದ ಸಮಾಜದ ಬಾಂಧವರ ಸಾಮಾನ್ಯ ಸಭೆಯನ್ನು ಕರೆಯದೆ ಕಾರ್ಯಕಾರಿ ಸಭೆಯನ್ನ ನಡೆಸದೆ ನಿರಂಕುಶ ಮಾದರಿಯಲ್ಲಿ ಆಡಳಿತ ನಡೆಸುತ್ತಿತ್ತು. ಸೂಕ್ತದಾಯಕ ಅಲ್ಲ ಎಂದು ತಿಳಿಸಿದ ಅವರು, ಲೆಕ್ಕಪತ್ರ ನೀಡದೆ ಹೋದಲ್ಲಿ ಹಂತ ಹಂತವಾಗಿ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಈಶ್ವರ್ ಶೆಟ್ಟಿ, ಸುರೇಶ್ ಶೆಟ್ಟಿ, ಶೇಖರ್, ವಾಸವಿ ಮಹಿಳಾ ಘಟಕದ ಅಧ್ಯಕ್ಷ ಭಾಗ್ಯ ಈಶ್ವರ್ ಶೆಟ್ಟಿ ಸೇರಿದಂತೆ ಪ್ರಮುಖರು ಮಾತನಾಡಿದರು. ಆರ್ಯವೈಶ್ಯ ಸಮಾಜದ ಬಾಂಧವರು ವಿವಿಧ ಘೋಷಣೆಗಳನ್ನ ಕೂಗಿ ಪ್ರತಿಭಟಿಸಿದರು.
ಇಲ್ಲ, ನಿಮ್ಮ ಒಂದು ಈ ಒಂದು ಸಮಾಜಕ್ಕೆ ನಮ್ಮ ಸಮಾಜದ ಬಗ್ಗೆ ಹೇಳ್ಬೇಕಂದ್ರೆ ಇದು ಹದಿನೆಂಟು ಹದಿನೆಂಟು ವರ್ಷಗಳಿಂದ ಇರ್ತಕ್ಕಂಥ ಅಧ್ಯಕ್ಷರ ಬದಲಾವಣೆಗೆ ಸತತ ಐದು ವರ್ಷಗಳಿಂದ ಈಗಿನ ಅಧ್ಯಕ್ಷರಾದಂತ ರೂಪಾರಾಣಕ್ಕನವರು ಪ್ರಯತ್ನ ಇತ್ತು. ಅದೇ ರೀತಿಯಾಗಿ ಆರು ತಿಂಗಳಿಂದ ಸ್ವಲ್ಪ ಪ್ರಮಾಣದಲ್ಲಿ ಜಾಸ್ತಿ ಆಯಿತು. ಅವ್ರು ಎಷ್ಟು ಐದು ವರ್ಷ ಆರು ತಿಂಗಳ ಯಾವಾಗ ಹೇಳಿದ್ರು ಸಹ ತಮ್ಮದೇ ಆದಂತ ಒಂದು ನಡವಳಿಕೆಯಲ್ಲಿ ಬಂದ್ರು. ಮೊನ್ನೆ ಎರಡು ತಿಂಗಳ ಕೆಳಗಡೆ ಒಬ್ರು ಸತ್ಯಾಗ್ರಹ ಕೂತರು ಕೂಡ ಕ್ಯಾರಿ ಅನ್ನಲಿಲ್ಲ. ಅನಿವಾರ್ಯ ಕಾರಣಗಳಿಂದ ಇವರು ಇದೇ ರೀತಿ ಬಿಟ್ಟರೆ ಯಾವತ್ತೂ ನಮ್ಮ ಸಮಾಜವನ್ನ ಹಾಳು ಮಾಡ್ತಾರಂತ ಗೊತ್ತಾಗಿ ಬೀದಿಗಿಳಿಬೇಕಾಯ್ತು. ಈ ಒಂದು ಮೂರು ದಿನದಿಂದ ಹಬ್ಬ ಸ್ಟಾರ್ಟ್ ಆಗಿದೆ. ಹಬ್ಬದ್ದೆಲ್ಲ ಎಲ್ಲಾ ರೀತಿಯಿಂದ ರೆಡಿ ಮಾಡ್ಕೊಂಡು ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಅಂತ ಸಂದರ್ಭದಲ್ಲಿ ನಮ್ಮ ಸಮಾಜ ಇಪ್ಪತ್ತು ವರ್ಷದಿಂದನೂ ಬೆಳಿಗ್ಗೆ ಐದು ಗಂಟೆಗೆ ತೆಗೆದು ಹನ್ನೊಂದು ಗಂಟೆಗೆ ಕ್ಲೋಸ್ ಮಾಡುತ್ತೆ, ಸಾಯಂಕಾಲ ಐದು ಗಂಟೆಗೆ ತೆಗೆದು ರಾತ್ರಿ ಹನ್ನೊಂದು ಗಂಟೆವರೆಗೆ ಓಪನ್ ಇರುತ್ತೆ. ಇವರು ಸಮಾಜವನ್ನು ವಿಭಾಗ ಮಾಡ್ಬೇಕಂತೇಳಿ ನಿನ್ನೆ ಹನ್ನೊಂದು ಗಂಟೆಗೆ ಕ್ಲೋಸ್ ಆದ ನಂತರ ಹನ್ನೆರಡು ಗಂಟೆಗೆ ಬಂದು ಹನ್ನೆರಡು ಗಂಟೆಗೆ ಹೆಣ್ಮಕ್ಳು ಕರ್ಕೊಂಬಂದು ಆ ಇಪ್ಪತ್ತು ಜನ ಡೈರೆಕ್ಟರ್ಸ್, ಅವ್ರ ಇಪ್ಪತ್ತು ಜನ ಇರ್ತಕ್ಕಂಥ ಅವ್ರ ಮಿಸ್ಸಸ್ ಅವ್ರನ್ನ ಕರ್ಕೊಂಬಂದು ಗಲಾಟೆ ಮಾಡಿ ಗುಡಿ ಬಾಗಿಲು ಹೊಡಿಲಿಕ್ಕೆ ಹೋಗಿ ನಂತರ ಗುಡಿ ಹೊರಗಡೆ ಕೂತ್ಕೊಂಡು ನಮ್ಮ ಸಮಾಜವನ್ನ ಬೀದಿಗೆ ತಂದು ಅಂತ ಬಹಳ ನೋವಾಗ್ತಾ ಇದೆ ನಮ್ಗೆ. ನಂತರ ಹದಿನೆಂಟು ವರ್ಷದ ಲೆಕ್ಕ ಇವತ್ತಿನವರೆಗೆ ಆದ್ರೂ ಕೊಟ್ಟಿಲ್ಲ. ಅಲ್ಲಿಂದ ಇರ್ತಕ್ಕಂಥ ಸಮಾಜದ ಆಸ್ತಿಯನ್ನ ಟ್ರಸ್ಟ್ ಮಾಡ್ಕೊಂಡು ಇಪ್ಪತ್ತೊಂದು ಜನ ಅವ್ರೇನು ಸ್ವಂತ ಅನುಭವಿಸಕ್ ಅನ್ಕೊಂಡಿದಾರೋ ಏನೋ ಗೊತ್ತಿಲ್ಲ, ಇವತ್ತಿನವರೆಗೆ ಆದ್ರೂ ಅದ್ರದ್ದು ನಮಗೆ ಒಂದು ಬೈಲ ಕೂಡ ಕೊಡ್ತಾ ಇಲ್ಲ. ಅನಿವಾರ್ಯ ಆಗಿ ನಾವು ಇವತ್ತು ಪ್ರತಿಭಟನೆ ಮೂಲಕ ಅವ್ರ ಮನೆವರೆಗೆ ಹೋಗಿ ಲೆಕ್ಕ ಕೊಡಿ ಅಂತೇಳಿ ಕೈ ಮುಗಿದು ಕೇಳಿ ಬಂದಿದ್ದೀವಿ.
ಯಾವ ಯಾರು ಆಗಿನ ಅಧ್ಯಕ್ಷ?
ದರೋಜಿ ರಂಗಣ್ಣ ಶ್ರೇಷ್ಠಿ ಅವರು.
ಅವರಿಗೆ ನೀವು ಲೆಕ್ಕ ಕೇಳಿದ್ರೆ ಅವ್ರು ಕೊಡ್ತಾ ಇಲ್ಲ.
ಆರು ತಿಂಗಳಿಂದ ಕೇಳ್ತಾ ಇದ್ದೀವಿ, ಐದು ವರ್ಷದಿಂದ ಕೇಳ್ತಾ ಇದ್ದೀವಿ, ಈಗ ಎರಡು ತಿಂಗಳಿಂದ ಕಂಟಿನ್ಯೂ ಕೇಳ್ತಾ ಇದ್ದೀವಿ. ಇದೆಲ್ಲ ಆದ ನಂತರವನ್ನು ಒಂದು ಒಳ್ಳೆ ಹಬ್ಬನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬವನ್ನ ಹಬ್ಬವನ್ನ ಹಾಳು ಮಾಡಲಿಕ್ಕಾಗಿ, ಆಮೇಲೆ ಸಮಾಜವನ್ನ ಒಡಿಲಿಕ್ಕಾಗಿ, ಹೆಣ್ಮಕ್ಳಿಗೆ ಭೇದ ಭಾವ ಹುಟ್ಟ ಹುಟ್ಟಿಸಿ ಸಮಾಜ ಹಾಳು ಮಾಡ್ಬೇಕಂತೇಳಿ ಆ ದೃಷ್ಟಿಯಿಂದ ನಿನ್ನೆ ಹನ್ನೆರಡು ಗಂಟೆಗೆ ಬಂದಿರೋದು. ನಾವು ಅಲ್ಲಿಗೆ ಏನಾಯ್ತು, ನಮ್ಮ ಅಧ್ಯಕ್ಷರು ಈಗಿನ ಅಧ್ಯಕ್ಷರಾದಂತ ಅಕ್ಕನವರಾಯ್ತು, ಮಹಿಳಾ ಮಂಡಳಿಯ ಅಧ್ಯಕ್ಷರಾದಂತ ಭಾಗ್ಯಕ್ಕನವರು, ನಿಮ್ಮ ಪೂಜೆಗೆ ಸದಾ ಅವಕಾಶ ಇರುತ್ತೆ, ದಿನ ಇಲ್ಲ ಪ್ರತಿನಿತ್ಯ ಪೂಜೆ ಇರುತ್ತೆ, ಆ ರೀತಿ ಪೂಜೆ ಮಾಡ್ಕೊಳ್ಳಿ ಅಂತೇಳಿ ಆಮೇಲೆ ನಮ್ಮ ಮಹಿಳಾ ಮಂಡಳಿ ಸಹ ಹೇಳಿದೆ. ಅದು ಮಾಡಿದ್ರೆ ನಮಗೆ ಎಲ್ಲಿ ಲೆಕ್ಕ ಕೇಳ್ತಾರೋ ಅನ್ನೋ ಭಾವನೆಯಿಂದ ಇದನ್ನ ಕೆಡಿಸಬೇಕು ಅಂತಲೇ ಬಂದು ಇಷ್ಟೆಲ್ಲ ಅನಾಹುತ ಮಾಡಿದ್ದಾರೆ ಅವರು.
ಈ ದಿನ ಮೆರವಣಿಗೆ ಮುಖಾಂತರ ಹೋದ್ರೆ ಸೊ ಎಲ್ಲಿವರೆಗೂ ಸಮಸ್ಯೆ?
ಸಮಂಜಸ ಅವ್ರು ಅರ್ಥ ಮಾಡ್ಕೋಬೇಕಾಗಿದ್ದಿದ್ದು. ಸಮಾಜ ಹೇಳಿತ್ತು, ಜನಸಂಖ್ಯೆ ಇತ್ತು, ಪಬ್ಲಿಕ್ ಕೇಳಿತ್ತು, ಡಿಪಾರ್ಟ್ಮೆಂಟ್ ಹೇಳಿದ್ರು, ದಯಮಾಡಿ ನೀವು ಲೆಕ್ಕವನ್ನ ಮಾಡಿ. ಆ ಮನುಷ್ಯನಿಗೆ ಏನಾಗಿದೆ, ನನ್ನ ಕೇಳೋರು ಯಾರು?
ಇದು ಒಂದೇ ಸಮಾಜ ಏಳು.
ಬಾಗಿಲಾಗಿದೆ. ಏನು ಮಾಡ್ತಾರೆ?
ಎರಡು ಬಾಗಿಲು ಆಗಿಲ್ಲ, ಆಗ್ಬೇಕು ಅಂತೇಳಿ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಆಗಾಕ್ ಕೊಡಲ್ಲ. ನಾವು ಪೂಜೆ ಮಾಡ್ಲಿಕ್ಕೆ ಅನುವು ಮಾಡ್ಕೊಡಂತ ಇವತ್ತಿಗೂ ನಾವು ರೆಡಿ ಇದ್ದೀವಿ. ನಾವು ಅದಕ್ಕೆ ಯಾವುದಕ್ಕೆ ಅಡ್ಡಿ ಪಡ್ಸಕ್ಕೆ ನಾವು ರೆಡಿ ಇಲ್ಲ.
ಅವರ ಒಪ್ಪಿಗೆ ಇದೆ ಇದು ಈ
ಅವ್ರಿಗೆ ಒಪ್ಪಿಗೆ ಇಡೀ ಸಮಾಜಕ್ಕಿದೆ. ಈ ಇಪ್ಪತ್ತೊಂದು ಮಂದಿ ಡೈರೆಕ್ಟರ್ ಅಲ್ಲಿ ಒಂದು ಐದು ಜನ ಕೂಡ ಬೇಡಪ್ಪ ನಾವು ರಾಜೀನಾಮೆ ಮಾಡ್ತೀವಿ ಅಂತ ಆನರ್ಲಿ ಅವ್ರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಡು ಮೂರು ದಿನಗಳಲ್ಲಿ ಎಷ್ಟು ಜನ ರಾಜೀನಾಮೆ ಕೊಡಕ್ ಬರ್ತಾರೋ ಕೊಡಕ್ ಬರಲ್ಲ ಗೊತ್ತಿಲ್ಲ. ಆಮೇಲೆ ಸಮಾಜ ಆಸ್ತಿನ ಅವ್ರು ಟ್ರಸ್ಟ್ ಮಾಡ್ಕೊಂಡ ಒಂದು ಇದಕ್ಕೆ ಮುಂದಿನ ಹೋರಾಟ ಸ್ವಲ್ಪ ಕಷ್ಟಕರವಾಗಿರುತ್ತೆ ಅಂತೇಳಿ ಹೇಳಲಿಕ್ಕೆ ನನಗೆ ಸ್ವಲ್ಪ ತ್ರಾಸ ಅನಿಸ್ತಾ ಇದೆ.
ಇವತ್ತು ಈ ದಿನ ದರೋಜಿ ಅವರ ಮನೆಗೆ, ಅಂದ್ರೆ ರಂಗ ರಂಗಣ್ಣ ಅವರ ಒಂದು ಮನೆಗೆ ಹೋಗಿ ಅಲ್ಲಿ ಯಾವ ಪ್ರಸ್ತಾವನೆ ಮಾಡಿದ್ರ ಅಥವಾ ಆ ಸುಮ್ಮನೆ ಹೋಗಿ ಮೆರವಣಿಗೆ ಮುಖಾಂತರ ಮುಗಿಸ್ಕೊಂಡು ಬಂದ್ರ? ಅವ್ರ ಜೊತೆಗೆ ನಿಮ್ಗೆ ಏನಾದ್ರು ಆ, ಏನಾದ್ರು ಸಲಹೆ ಸೂಚನೆ ಅಥವಾ ಏನಾದ್ರು ಕೊಟ್ರಾ? ಯಾರು?
ನಾವು ಇಲ್ಲಿಂದ ಹೋಗೋದ್ರಲ್ಲಿ ಅವ್ರ ಮನೇಲಿ ಇರ್ಲಿಲ್ಲ. ಅವ್ರ ಶ್ರೀಮತಿ ಅವರು ನಮ್ಮ ಮಕ್ಕಳವ್ರ ಸಮಾನ, ಅವ್ರಿಗೇನು ಹೇಳಬಾರ್ದು ಅಂತೇಳಿ ಒಂದು ಅರ್ಧ ಗಂಟೆಗಳ ಕಾಲ ಅವರು ಮನೆ ಮುಂದೆ ಕೂತ್ಕೊಂಡ್ರಿ, ಅವ್ರು ಫೋನ್ ಮಾಡಲಿಲ್ಲ. ಹಾಗಾಗಿ ನಾವು ಒಂದು ಎರಡು ಮೂರು ದಿನ ಕಾಲಾವಕಾಶ ಕೊಟ್ಟಿದ್ದೀವಿ.
ಅಂದ್ರೆ ಹೋಗಿದ್ದ ಉದ್ದೇಶ ಆ, ಧರಣಿ ಮಾಡ್ಬೇಕಂತ?
ಲೆಕ್ಕ ಕೇಳ್ಬೇಕಂತ ಹೋಗಿದ್ವಿ, ಲೆಕ್ಕ ಕೊಟ್ಟಿಲ್ಲ. ಅವ್ರು ಏನಾದ್ರು ವಿತಂಡವಾದ ಮಾಡಿದ್ರೆ ದಡಿ ಕೂಡ್ಬೇಕಂತಿತ್ತು. ಈ ನಮ್ಮ ಸಮಾಜ ದೊಡ್ಡದು, ಹಿರಿಯರು ಬಹಳ ಜನ ಇದ್ದಾರೆ. ಅವ್ರ ಗಮನಕ್ಕೆ ತಂದು ಎರಡು ಮೂರು ದಿನದಲ್ಲಿ ಅವರು ಏನಾದ್ರು ನಮಗೆ ಲೆಕ್ಕ ಕೊಟ್ಟಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಮನೆ ಮುಂದೆ ಸತ್ಯಾಗ್ರಹ ಕೊಡೋದು ಸತ್ಯ. ಬಿ ಸುರೇಶ್, ಉಪಾಧ್ಯಕ್ಷರು, ಆರ್ಯವೈಶ್ಯ ಮಂಡಳಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.